ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಮೂನ್ ಸ್ಟಾರ್ ಬಿಲ್ಡರ್ಸ್ ಚಿಂತಾಮಣಿರವರು ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೀಗ ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದೆ. ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, ಪಂಚಾಯಿತಿಯ ಈ ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದೆ. ಈ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಸಹ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ: Head office, Moon Star Land and Developers and Builders, KR ಬಡಾವಣೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ 9916852260.
ಇದು ಗೃಹಲಕ್ಷ್ಮಿದು 2 ತಿಂಗಳದೇನು ಬಾಕಿ ಇದೆ, ಅಕಸ್ಮಾತ್ ಅದೇನಿದೆ ಅದು ಬಿಡುಗಡೆ ಮಾಡ್ತೀವಿ ಅಂತ. ಯಾವುದು ನಿಮಗೆ ಬಿಡುಗಡೆ ಆಗ್ದಿರ ಸಾಲ ಅಕಸ್ಮಾತ್ ಒಂದು ತಿಂಗಳು ತಡ ಆಗ್ಬೋದು, ಬಿಟ್ಟರೆ ಯಾವುದೇ ಆಗಲಿ ಅದನ್ನು ನಿಲ್ಲಿಸುವಂಥದ್ದಿಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಗೃಹಲಕ್ಷ್ಮಿದು 2 ತಿಂಗಳದೇನು ಬಾಕಿ ಇದೆ, ಅಕಸ್ಮಾತ್ ಅದೇನಿದೆ ಅದು ಬಿಡುಗಡೆ ಮಾಡ್ತೀವಿ ಅಂತ. ಯಾವುದು ನಿಮಗೆ ಬಿಡುಗಡೆ ಆಗ್ದಿರ ಸಾಲ ಅಕಸ್ಮಾತ್ ಒಂದು ತಿಂಗಳು ತಡ ಆಗ್ಬೋದು, ಬಿಟ್ಟರೆ ಯಾವುದೇ ಆಗಲಿ ಅದನ್ನು ನಿಲ್ಲಿಸುವಂಥದ್ದಿಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ಗೃಹಲಕ್ಷ್ಮಿದು 2 ತಿಂಗಳದೇನು ಬಾಕಿ ಇದೆ, ಅಕಸ್ಮಾತ್ ಅದೇನಿದೆ ಅದು ಬಿಡುಗಡೆ ಮಾಡ್ತೀವಿ ಅಂತ. ಯಾವುದು ನಿಮಗೆ ಬಿಡುಗಡೆ ಆಗ್ದಿರ ಸಾಲ ಅಕಸ್ಮಾತ್ ಒಂದು ತಿಂಗಳು ತಡ ಆಗ್ಬೋದು, ಬಿಟ್ಟರೆ ಯಾವುದೇ ಆಗಲಿ ಅದನ್ನು ನಿಲ್ಲಿಸುವಂಥದ್ದಿಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ.